Mysuru ಅಂದ ತಕ್ಷಣ ನೆನಪಾಗೋ ಜಾಗಗಳ ಪಟ್ಟಿಯಲ್ಲಿ ಚಾಮುಂಡಿ ಬೆಟ್ಟ ಅತ್ಯಂತ ಪ್ರಮುಖವಾದುದು. ಸಮುದ್ರ ಮಟ್ಟದಿಂದ ಮೂರು ಸಾವಿರದ ನಾನೂರ ಎಂಬತ್ತೊಂಬತ್ತು ಅಡಿ ಎತ್ತರದಲ್ಲಿರುವ ಈ ಚಾಮುಂಡಿ ಬೆಟ್ಟ ಮೈಸೂರಿಗೆ ಕಿರೀಟದಂತೆ. ಶತಶತಮಾನಗಳಿಂದ ಒಡೆಯರ್ ರಾಜಮನೆತನದ ಕುಲದೇವತೆಯಾಗಿ ಹಾಗೂ ಮೈಸೂರನ್ನ ಸಲಹುವ ನಾಡದೇವತೆಯಾಗಿ ಚಾಮುಂಡೇಶ್ವರಿ ಈ ಬೆಟ್ಟದಲ್ಲಿ ನೆಲೆಸಿದ್ದಾಳೆ. ಈ ಬೆಟ್ಟದಲ್ಲಿರುವ ಬೃಹತ್ ನಂದಿ, ಸಾವಿರ ಮೆಟ್ಟಿಲುಗಳು, ದೇವಸ್ಥಾನ ಎಲ್ಲದರ ಹಿಂದೆಯೂ ಆಸಕ್ತಿದಾಯಕ ಐತಿಹ್ಯ ಇದೆ. ಕೆಲವು ಶಾಸನಗಳ ಪ್ರಕಾರ ಈ ಜಾಗವನ್ನ ಮೈಸೂನಾಡಿನ ಮಾರ್ಬಲದ ತೀರ್ಥ ಅಥವಾ ಮಬ್ಬೆಲದ ತೀರ್ಥ ಎಂದು ಕರೆಯಲಾಗ್ತಿತ್ತು. ಏಕೆಂದ್ರೆ ಈ ಬೆಟ್ಟದ ಮೂಲ ದೇವರು ಮಹಾಬಲೇಶ್ವರ. ಆದರೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಒಡೆಯರ್ ರಾಜಮನೆತನ ಅಸ್ತಿತ್ವಕ್ಕೆ ಬಂದಾಗಿನಿಂದ ಇದನ್ನ ದೇವಿಯ ಹೆಸರಿನಲ್ಲಿ ಚಾಮುಂಡಿ ಬೆಟ್ಟ ಎಂದು ಕರೆಯಲಾಯಿತು. ಇದು ಶಕ್ತಿದೇವತೆ ಶ್ರೀ ಚಾಮುಂಡೇಶ್ವರಿ ಮಹಿಷಾಸುರನನ್ನ ಸಂಹಾರ ಮಾಡಿದ ಪವಿತ್ರ ಜಾಗ. ಸಾವಿರದ ಆರುನೂರ ಐವತ್ತೊಂಬತ್ತರಿಂದ ಸಾವಿರದ ಆರುನೂರ ಎಪ್ಪತ್ಮೂರರವರೆಗೆ, ಅಂದರೆ ದೊಡ್ಡ ದೇವರಾಜ ಒಡೆಯರ್ ಮೈಸೂರನ್ನ ಆಳುತ್ತಿದ್ದ ಸಂದರ್ಭದಲ್ಲಿ ಅವರ ಮುಂದಾಳತ್ವದಲ್ಲಿ ಈ ಬೆಟ್ಟಕ್ಕೆ ಸಾವಿರ ಮೆಟ್ಟಿಲುಗಳು ನಿರ್ಮಾಣವಾದವು. ಇಲ್ಲಿ ನಾವು ಪಾಂಡವರ ಮೆಟ್ಟಿಲು ಎಂಬ ಒಂದೇ ಬಂಡೆಯಲ್ಲಿ ಕೊರೆದ ಐದು ಮೆಟ್ಟಿಲುಗಳನ್ನ ಕಾಣಬಹುದು. ಮೆಟ್ಟಿಲುಗಳ ಮೂಲಕ ಬೆಟ್ಟ ಹತ್ತಿ ಹೋಗುವಾಗ ಹಲವಾರು ಮಂಟಪಗಳು ಕಾಣಿಸುತ್ತವೆ. ಮೆಟ್ಟಿಲು ಹತ್ತಿ ಹೋಗೋರಿಗೆ ವಿಶ್ರಾಂತಿಗೆ ಸ್ಥಳ ಇರಬೇಕೆಂದು ಆಗಿನ ಕಾಲದಲ್ಲೇ ಭಕ್ತಾದಿಗಳು ಇವುಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನು ದಾರಿ ಮಧ್ಯೆ ಗಣಪತಿ, ಆಂಜನೇಯ, ಕಾಲಭೈರವ ಸೇರಿದಂತೆ ಹಲವು ಪುಟ್ಟ ದೇವಸ್ಥಾನಗಳು ಸಿಗುತ್ತವೆ. ಬೆಟ್ಟದ ಮೇಲೆ ತಲುಪಲು ರಸ್ತೆ ನಿರ್ಮಾಣವಾಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ. ಆ ರಸ್ತೆಗಳಲ್ಲಿ ವಿದ್ಯುತ್ ದೀಪ ಬಂದಿದ್ದು ಕೂಡ ಅದೇ ಸಮಯದಲ್ಲಿ. ಏಳ್ನೂರನೇ ಮೆಟ್ಟಿಲ ಬಳಿ ಇರುವ ಹದಿನಾರು ಅಡಿಯ ಏಕಶಿಲಾ ನಂದಿ ಇಲ್ಲಿನ ವಿಶೇಷ. ಇದನ್ನ ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ದೊಡ್ಡ ದೇವರಾಜ ಒಡೆಯರ್ ಅವರ ಕಾಲದಲ್ಲಿ ಸ್ಥಾಪಿಸಲಾಯಿತು. ಇದು ದಕ್ಷಿಣ ಭಾರತದ ಎರಡನೆಯ ಅತಿ ದೊಡ್ಡ ನಂದಿ ವಿಗ್ರಹ. ಈ ಕೆತ್ತನೆಯಲ್ಲಿ ಸುಂದರವಾಗಿ ಗೆಜ್ಜೆ ಸರಗಳು, ಗಂಟೆಗಳನ್ನ ಕಾಣಬಹುದು. ಇನ್ನು ಬೆಟ್ಟದ ಮೇಲಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ದ್ರಾವಿಡರ ವಾಸ್ತುಶಿಲ್ಪದ ಪ್ರಕಾರ ನಿರ್ಮಾಣವಾಗಿದೆ. ಈ ದೇವಸ್ಥಾನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಪುನರುಜ್ಜೀವನವಾಗಿತ್ತಂತೆ. ಇಲ್ಲಿನ ಪ್ರಸಿದ್ಧ ಗೋಪುರ ನಿರ್ಮಾಣವಾಗಿದ್ದು ಕೂಡ ಅದೇ ಸಮಯದಲ್ಲಿ.
ಇಲ್ಲಿ ಪ್ರತಿ ವರ್ಷ ಆಷಾಢ ಮಾಸದ ಪೂಜೆ, ನವರಾತ್ರಿ, ಚಾಮುಂಡೇಶ್ವರಿ ವರ್ಧಂತಿ, ತೆಪ್ಪೋತ್ಸವ ಮುಂತಾದ ವಿಶೇಷ ಪೂಜೆ ಹಾಗೂ ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ದೇಶ ವಿದೇಶಗಳಿಂದ ಬರುವ ಪ್ರವಾಸಿಗರು ತಪ್ಪದೇ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡ್ತಾರೆ. ಬೆಟ್ಟದ ಮೇಲಿಂದ ಮೈಸೂರಿನ ವಿಹಂಗಮ ನೋಟವನ್ನ ಸವಿದು ದೇವಿಯ ದರ್ಶನ ಪಡೆದು ಪುನೀತರಾಗ್ತಾರೆ. ಮೈಸೂರಿನ ಬಗ್ಗೆ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಗಳನ್ನು ತಿಳಿದುಕೊಳ್ಳೋಕೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.